ಆತ್ಮೀಯ ರೈತ ಬಾಂಧವರಿಗೆಲ್ಲ ರೈತವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ನಾವು ಕೋಲಾರ ತಾಲೂಕಿನ ಮುಳವಾಡ ಗ್ರಾಮದ ಸತ್ಯಸಾಯಿ ಕಲ್ಯಾಣ ಮಂಟಪದಲ್ಲಿ ಇದ್ದೀವಿ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಹಾಗೂ ವಿಜಯಪುರ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ಹಾಗೂ ಕೃಷಿ ಸಂಬಂಧಿತ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಇದನ್ನು ಹಮ್ಮಿಕೊಳ್ಳಲಾಗಿದ್ದು, ರೈತರ ನಡೆ ಕೃಷಿಯ ಕಡೆಗೆ ಈ ಘೋಷವಾಕ್ಯದೊಂದಿಗೆ ಏನು ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ವಿವಿಧ ಗೋಷ್ಠಿಗಳು ಜರುಗಿದವು. ಇದರಲ್ಲಿ ತೊಗರಿಯ ಸುಧಾರಿತ ಬೇಸಾಯ ಕ್ರಮಗಳು ಈ ಕುರಿತು ವಿಜಯಪುರ ಕೃಷಿ ವಿಜ್ಞಾನ ಕೇಂದ್ರದ ಒಣ ಬೇಸಾಯ ತಾಂತ್ರಿಕತೆಯ ಮುಖ್ಯಸ್ಥರಾದ ಡಾಕ್ಟರ್ ಎಫ್ ಬಿ ಪೋದ್ದಾರ್ ಅವರು ಮಾಹಿತಿ ನೀಡಿದರು. ರೈತ ಬಾಂಧವರೇ, ಇವರು ಚುಟುಕಾಗಿ ವಿವಿಧ ಮಾಹಿತಿಗಳನ್ನು ಹೇಳಿದ್ದಾರೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ.
ಮುಖ್ಯವಾಗಿ ಈಗ ಮುಂಗಾರು ಹಂಗಾಮು ಏನಪ್ಪಾ ಅಂತಂದ್ರೆ ಪ್ರಾರಂಭವಾಗಿದೆ. ನಾವೆಲ್ಲ ಹಿಂಗಾರು ಬೆಳೆ ಕಟಾವಾದ ನಂತರ ಈ ಮಾರ್ಚ್ ಮತ್ತು ಏಪ್ರಿಲ್ದಲ್ಲಿ ಎಲ್ಲ ಹೊಲ ಏನಿದೆಪ್ಪ ಅಂತಂದ್ರೆ ಉಳುಮೆ ಮಾಡಿದ್ದೀವಿ, ನೇಗಿಲ ಅದು ಹೊಡೆದೆಲ್ಲ ರೆಡಿ ಇಟ್ಟಿದ್ದೀವಿ. ತದನಂತರ ಮೇ ತಿಂಗಳಲ್ಲಿ ಏನಾಯಿತು ಅಂತಂದ್ರೆ ಮಳೆ ಆಯಿತು, ಸತತ ಮಳೆ ಇತ್ತು. ಈ ಒಂದು ವಾರ ಹತ್ತು ದಿವಸದಿಂದ ಮಳೆ ಏನಪ್ಪಾ ಅಂದ್ರೆ ನಮಗೆಲ್ಲ ಬಿಡು ಕೊಟ್ಟದ. ಈ ಹತ್ತು ದಿವಸನ ನೀವೆಲ್ಲ ಏನ್ ಮಾಡಿದಿರಿ ಅಂತಂತಂದ್ರೆ ನೇಗಿಲ ಹೊಡೆದು ಏನು ದೊಡ್ಡ ದೊಡ್ಡ ಹೆಂಟೆಗಳಿದ್ದು ಅವುಗಳನ್ನೆಲ್ಲ ನೀವು ಈ ಹರಗುವ ಮುಖಾಂತರ ನೆಲ ಏನಪ್ಪಾ ಅಂತಂದ್ರೆ ಈಗ ಬಿತ್ತನೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀರಿ. ಈಗ ಬಿತ್ತನೆ ಕಾರ್ಯ ಬಹುಶಃ ಇನ್ನೊಂದು ಮಳೆ ಆಯಿತು ಅಂತಂದ್ರೆ ಪ್ರಾರಂಭವಾಗ್ತದೆ. ಹೀಗಾಗಿ ಬಹುಶಃ ಈ ಭಾಗಕ್ಕೂ ತೊಗರಿನ ಮುಖ್ಯ ಬೆಳೆ, ಮುಳವಾಡು ತೊಗರಿನ ಮುಖ್ಯ ಬೆಳೆ. ಹೀಗಾಗಿ ತೊಗರಿ ನಾವು ಬೆಳಿಬೇಕಾದ್ರೆ ನಾವು ನಿಮಗೆ ಕೆಲವೊಂದು ಮಾಹಿತಿ ಹೇಳ್ತೀನಿ, ಮತ್ತೆ ನಿಮ್ದು ಏನಾದರೂ ಪ್ರಶ್ನೆ ಇದ್ರೆ ಕೇಳ್ರಿ. ಹೆಚ್ಚು ಕೋಲಾರ ತಾಲೂಕಿನಲ್ಲಿ ಅಥವಾ ಮುಳುಗುಂದ ಗ್ರಾಮದಲ್ಲಿ ಮೂರು ಟೈಪದ ಜಮೀನು ಇದ್ದಾವೆ. ಮಡ್ಡಿ ಜಮೀನು ಇದ್ದಾವೆ, ಅಂದ್ರೆ ಗುಮ್ಮಿಗೆ ಕಡಿಮೆ, ಮಧ್ಯಮ ಆಳದ ಕಪ್ಪು ಭೂಮಿ ಐತಿ, ಆಳದ ಕಪ್ಪು ಭೂಮಿ ಐತಿ ಅಂತಂದ್ರೆ ಗುಮ್ಮಿಗೆ ಜಾಸ್ತಿ ಇದ್ದಾವೆ. ಇದನ್ನು ನೋಡಿಕೊಂಡು ನಾವು ತೊಗರಿ ಬಿತ್ತಬೇಕಾದ್ರೆ ಸಾಲಿನಿಂದ ಸಾಲಿಗೆ ಎಷ್ಟು ಅಂತರ ಇಡಬೇಕು, ಬೀಜದಿಂದ ಬೀಜಕ್ಕೆ ಎಷ್ಟು ಅಂತರ ಇಡಬೇಕು, ಇದ್ರ ಕಡೆ ಭಾಳ ಲಕ್ಷ್ಯ ಕೊಡಬೇಕು. ಆಮೇಲೆ ತೊಗರಿ ತಳಿ ಬಗ್ಗೆನೂ ಹೇಳಬೇಕಾದ್ರೂ ಸಹ ನಮ್ಮ ಜಮೀನಿಗೆ ಯಾವುದು ತಳಿ ಸೂಕ್ತ ಅದನ್ನಷ್ಟೇ ಬಿತ್ತಬೇಕ್ರಿ.
ಎಲ್ಲೋ ಒಂದು ಹೊರಗಡೆ ಯಾರ್ದೋ ಮಾತು ಕೇಳಿ ಅಥವಾ ಯೂಟ್ಯೂಬ್ದಾಗ ನೋಡಿಕೊಂಡು ನೀವೇನ್ರಿ ಆ ತಳಿ ನಮ್ಮ ಜಮೀನಿಗೆ ಬರ್ತೈತೆ ಅಂತ ಹಾಕಿದ್ರಿ ಅಂತಂದರೆ ಮುಂದೆ ತೇವಾಂಶ ಕೊರತೆ ಆಯಿತು ಅಥವಾ ಏನೋ ಈ ಮಂಜಿನ ಬಾಧೆಗೆ ತೊಗರಿ ಬೆಳೆ ಸಿಕ್ಕಾಗುತ್ತು ಅಂತಂದ್ರೆ ಭಾಳ ಲಾಸ್ ಆಗ್ತದೆ ರೀ. ದಯವಿಟ್ಟು ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮುಖ್ಯವಾಗಿ ತೊಗರಿಯಲ್ಲಿ ನಮ್ಮ ಭಾಗಕ್ಕೆ ಟಿ ಎಸ್ ತ್ರೀ ಆರ್ ಮತ್ತು G R G one fifty two ಅಂತಕ್ಕಂಥ ತಳಿಗಳನ್ನು ನಾವು ಶಿಫಾರಸು ಮಾಡಿದ್ದೀವಿ. ನಮ್ಮ ಜಮೀನು ಫಲವತ್ತತೆ ಇತ್ತು, ತೇವಾಂಶ ಹೆಚ್ಚಿತ್ತು, ನಮಗೇನಾದರೂ ಬೋರ್ವೆಲ್, ಬಾವಿ ಅಥವಾ ಕೆನಲ್ ಇರಿಗೇಷನ್ ಮುಖಾಂತರ ಒಂದೆರಡು ನೀರು ಕೊಡಲಿಕ್ಕೆ ಅನುಕೂಲ ಇತ್ತು ಅಂಥ ಸಂದರ್ಭದಲ್ಲಿ ಜಿ ಆರ್ ಜಿ ಎಂಟುನೂರ ಹನ್ನೊಂದು ಅಂತಕ್ಕಂಥ ತಳಿ ಏನಪ್ಪಾ ಅಂತಂದ್ರೆ ನಾವೆಲ್ಲ ಬಿತ್ತಬೇಕು. ಹೀಗಾಗಿ ಸದ್ಯಕ್ಕಂತೂ ಮೂರೇ ತಳಿ ಇದ್ದಾವೆ. ಇನ್ನು ಟಿ ಎಸ್ ತ್ರೀ ಆರ್ ತಳಿ ಏನಿದೆ ಅಂತಂದ್ರೆ ಇದು ನೂರ ಐವತ್ತರಿಂದ ನೂರ ಅರವತ್ತು ದಿವಸ ಒಳಗನ ಏನಪ್ಪಾ ಅಂತಂದ್ರೆ ಇದು ಕಟಾವಿಗೆ ಬರ್ತದೆ ರೀ. ಇದು ಬೇಗನೆ ಮಾಯ್ತದೆ. ಮುಂದೆ G R G one fifty two ಏನಿದೆ ಅಂತಂದ್ರೆ ಇದಕ್ಕಿಂತನೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಲೇಟ್ ಆಗ್ತದೆ ರೀ ಅದು. ಜಿ ಆರ್ ಜಿ ಎಂಟುನೂರ ಹನ್ನೊಂದು ಏನಿದೆ ಅಂತಂದ್ರೆ ಅದಕ್ಕಿಂತನೂ ಒಂದು ಹದಿನೈದು ದಿವಸ ಲೇಟ್ ಇದೆ, ಅದು ಬರ್ತಿ ಆರು ತಿಂಗಳು ಬೇಕಾಗ್ತದೆ ರೀ ಅದು. ಹೀಗಾಗಿ ಮಡ್ಡಿ ಜಮೀನಿತ್ತು, ನೀರಿಂದ ಅನುಕೂಲ ಇರಲಿಲ್ಲ, ಬರೇ ಮಳೆ ಆಶ್ರಿತನ ಇತ್ತು ಅಂತಂತಂದ್ರೆ ಟಿ ಎಸ್ ತ್ರೀ ಆರ್ ಅಂತಕ್ಕಂಥ ತಳಿ ನಾವೇನಪ್ಪಾ ಅಂತಂದ್ರೆ ಉಪಯೋಗ ಮಾಡ್ಕೋಬೇಕು. ಇನ್ನು ಮುಖ್ಯವಾಗಿ ತೊಗರಿ ಏನಾದರೂ ನೆಟೆ ಹೋಗ್ತಿತ್ತು ಅಂತಂದ್ರೆ ಟ್ರೈಕೋಡರ್ಮಾ ಅಂತಕ್ಕಂಥ ಒಂದು ಜೈವಿಕ ಶಿಲೀಂಧ್ರನಾಶಕ ಇದೆ, ಅದನ್ನು ಬೀಜೋಪಚಾರ ಏನ್ ಮಾಡಿ ನಾವು ಬಿತ್ತಬೇಕು. ಇಲ್ಲ ನೆಟೆ ಏನ್ರೆ ಹಾಯೋದಿಲ್ಲ ಅಂತಂತಂದ್ರೆ ರೈಸೋಬಿಯಂ ಮತ್ತು ರಂಜಕ ಕರಗಿಸುವ ಸೂಕ್ಷ್ಮಾಣುಜೀವಿ ಗೊಬ್ಬರ ಅಂತಕ್ಕಂಥ ಸೂಕ್ಷ್ಮಾಣುಜೀವಿ ಗೊಬ್ಬರ ಅಥವಾ ಅಣುಜೀವಿ ಗೊಬ್ಬರ ಇದ್ದಾವ, ಅದನ್ನ ಬೀಜದ ಜೊತೆ ಲೇಪನ ಮಾಡಿ ಏನಪ್ಪಾ ಅಂತಂದ್ರೆ ನಾವು ಬಿತ್ತಬೇಕು. ಯಾಕೆ ಅಂತಂದ್ರೆ ಪ್ರತಿ ವರ್ಷ ತೊಗರಿ ಬೆಳಿತೀವಿ, ಪ್ರತಿ ವರ್ಷ ನಾವು ಡಿ ಎ ಪಿ ಗೊಬ್ಬರ ನಮ್ಮ ಜಮೀನಿಗೆ ಕೊಡ್ತೇವಿ. ನಾವೇನು ಗೊಬ್ಬರ ಕೊಡ್ತೇವಿ ಅದರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಏನಪ್ಪಾ ಅಂದ್ರೆ ಬೆಳೆಗೆ ಬರ್ತದೆ. ಇನ್ನು ಉಳ್ಕಿದ್ದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಮ್ಮ ಜಮೀನಲ್ಲಿ ಅದು ಫಿಕ್ಸ್ ಆಗ್ತದೆ, ಮುಖ್ಯವಾಗಿ ರಂಜಕ. ಇನ್ನು ರಂಜಕ ಕರಗಿಸುವ ಸೂಕ್ಷ್ಮಾಣುಜೀವಿ ಗೊಬ್ಬರವನ್ನು ನಾವು ಹೆಚ್ಚು ಉಪಯೋಗ ಮಾಡಿದೀವಿ ಅಂತಂದ್ರೆ ಅದೇನು ರಂಜಕ ಜಮೀನಲ್ಲಿ ಫಿಕ್ಸ್ ಆಗಿರ್ತದೆ ರೀ, ಫಿಕ್ಸ್ ಆಗಿದ್ದನ್ನ ಮತ್ತದು ಬೆಳೆಗೆ ಅನುಕೂಲ ಮಾಡುವಂಗ ಅಂದ್ರೆ ಈ ಬೇರುಗಳು ಅದನ್ನು ಹಿರ್ಕೊಂಡು ಬೆಳೆಗೆ ಲಭ್ಯ ಆಗುವಂಗೆ ಮಾಡ್ತವೆ. ಹೀಗಾಗಿ ಹೆಚ್ಚು ನಾವು ಈ ರಂಜಕ ಕರಗಿಸುವ ಸೂಕ್ಷ್ಮಾಣುಜೀವಿಗಳ ಉಪಯೋಗಗಳನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಬಿತ್ತಬೇಕಾದ್ರೆ ನಾವು ಈ ಕಡಿಮೆ ಆಳದ ಮಣ್ಣಿನಲ್ಲಿ ಮಡ್ಡಿ ಜಮೀನಿದ್ದು ಅಂತಂದ್ರೆ ಸಾಲಿನಿಂದ ಸಾಲಿಗೆ ಮೂರು ಫೂಟ್ ಬಿಡಬೇಕು. ಇನ್ನು ಮಧ್ಯಮ ಆಳದ ಕಪ್ಪು ಭೂಮಿ ಇತ್ತು ಅಂತಂದ್ರೆ ಸಾಲಿನಿಂದ ಸಾಲಿಗೆ ನಾಲ್ಕು ಫೂಟ್ ಬಿಡಬೇಕು. ಇನ್ನು ಜಮೀನು ಬಹಳ ಗುಮ್ಮ ಇತ್ತು, ಐದು ಫೀಟ್ ಆರು ಫೂಟ್ ಅಷ್ಟು ಗುಮ್ಮ ಇತ್ತು, ನಂತರ ಸ್ವಲ್ಪ ಫಲವತ್ತತೆ ಇತ್ತು ಅಂತಂದ್ರೆ ನೀವು ಐದರಿಂದ ಆರು ಫೂಟ್ನು ಬಿಡಬಹುದು.
ಆಮೇಲೆ ಇದೆಲ್ಲವೂ ಏನ್ ಏನಪ್ಪಾ ಅಂತಂದ್ರೆ ಮಳೆ ಮೇಲೆ, ತೇವಾಂಶ ಮೇಲೆ ಅವಲಂಬನೆ ಆಗ್ತದೆ. ಒಮ್ಮೆಮ್ಮೆ ನಾವು ಐದರಿಂದ ಆರು ಫೂಟ್ ಬಿಟ್ಟಿವಿ, ಮುಂದೆ ಮಳೆ ಕೊರತಾಯಿತು, ತೇವಾಂಶ ಇರಲಿಲ್ಲ ಅಂತಂತಂತಂದ್ರೆ ಏನಪ್ಪಾ ಅಂತಂದ್ರೆ ನಾವು ಅಂದ್ರೆ ಇದೇನು ಐದರಿಂದ ಆರು ಫೂಟನ್ನು ಹಾಕೋ ಉಪಯೋಗ ಆಗಿಲ್ಲ. ಅವಾಗ ನಾಲ್ಕು ಫೂಟ್ ಹಾಕಿದ್ದಷ್ಟೇ ಏನಪ್ಪಾ ಅಂತಂದ್ರೆ ಯೋಗ್ಯ ಆಗ್ತದೆ. ಹೀಗಾಗಿ ಅದನ್ನ ನಾವು ನಮ್ಮ ಜಮೀನು, ನಮ್ಮ ಫಲವತ್ತತೆ, ಮಳೆ, ನೀರಿನ ಅನುಕೂಲ ಇದನ್ನೆಲ್ಲ ನೋಡಿಕೊಂಡು ನಾವು ಸಾಲಿನಿಂದ ಸಾಲಿಗೆ ಏನಪ್ಪಾ ಅಂದ್ರೆ ಅಂತರ ಬಿಡಬೇಕು. ಇನ್ನೆಲ್ಲಕ್ಕಿಂತ ಮುಖ್ಯವಾಗಿ ನೀವು ಟ್ರ್ಯಾಕ್ಟರ್ನಿಂದ ಬಿತ್ತೋದ್ರಿಂದ ಅಥವಾ ಎತ್ತುಗಳಿಂದ ಬಿತ್ತೋದ್ರಿಂದ ಸಾಲಿನಿಂದ ಸಾಲಿದ ಏನು ಅಂತರ ಅನ್ಪ ಅದು ಕಾಯ್ಕೊಂತೀರಿ. ಆದರೆ ಬಿತ್ತಬೇಕಾದರೆ ಬೀಜದಿಂದ ಬೀಜಕ್ಕೆ ಎಷ್ಟು ಅಂತರ ಬಿಡಬೇಕು ಅನ್ನೋದು ಯಾರೂ ಅದನ್ನು ಗಮನ ಕೊಡಂಗಿಲ್ಲ. ಏನ್ ಮಾಡ್ತೀರಿ ಅಂತಂದ್ರೆ ಒಂದು ಎಕರೆಗೆ ಐದು ಕೆ ಜಿ ಪ್ಯಾಕೆಟ್ ಏನು ನೀವು ಈ ಒಂದು ರೈತ ಸಂಪರ್ಕ ಕೇಂದ್ರದಿಂದ ಆಗಲಿ ಅಥವಾ ನಮ್ಮ ಒಂದು ಕೆ ವಿ ಕೆಯಿಂದ ಆಗಲಿ ತಗೊಂಡಿರ್ತೀರಿ, ಅದನ್ನೇ ನೀವು ಟ್ರ್ಯಾಕ್ಟರ್ ಮುಖಾಂತರ ಬಿತ್ತನೆ ಮಾಡಬೇಕಾದ್ರೆ ಒಂದು ಎಕರೆಗೆ ಇಷ್ಟು ಬೇಕಪ್ಪ ಅಂತ ಹೇಳ್ತೀರಿ. ಇದರಿಂದ ಏನಾಗ್ತದೆ ಅಂತಂದ್ರೆ ಸಸಿಯಿಂದ ಸಸಿಗೆ ಅಥವಾ ಗಿಡದಿಂದ ಗಿಡಕ್ಕೆ, ಬೀಜದಿಂದ ಬೀಜಕ್ಕೆ ಅಂತರ ಕಾಪಾಡಲಿಕ್ಕೆ ಆಗಂಗಿಲ್ಲ. ಒಂದೇ ಸ್ಪಾಟ್ನ್ಯಾಗ ನಾಲ್ಕೈದು ಬೀಜ ಬಿದ್ದು ಐದಾರು ಬೀಜ ಬಿದ್ದು ಅಂತಂದ್ರೆ ನೀವು ಹಂಗೆ ಬಿಡ್ತೀರಿ, ಅವು ನಾಟಿ ಆಗ್ತಾವೆ. ಮುಂದೆ ಏನಾಗ್ತಾವಪ್ಪ ಅಂತಂದ್ರೆ ಅವು ಮೂರ್ ನಾಲ್ಕು ನಾಲ್ಕು ಐದು ಸಸಿಗಳು ಒಂದಕ್ಕೊಂದು ಸ್ಪರ್ಧೆ, ತೇವಾಂಶ ಮತ್ತು ಪೋಷಕಾಂಶ ಸಲುವಾಗಿ ಸ್ಪರ್ಧೆ ಆಗಿ ಅವು ಸರಿಯಾಗಿ ಬೆಳೆಯಂಗಿಲ್ಲ. ತೊಗರಿಯಲ್ಲಿ ಮುಖ್ಯವಾಗಿ ನಮಗೆ ಹೆಚ್ಚು ಇಳುವರಿ ತಗೊಳ್ಬೇಕಂತಂತಂದ್ರೆ ಆ ಒಂದೇನು ತೊಗರಿ ಗಿಡ ಇರ್ತದೆ ಅದಕ್ಕೆ ಕವಲು ಹೊಡಿಬೇಕು, ಹೊಂಟೆ ಹೊಡಿಬೇಕು. ಅದು ಯಾವಾಗ ಸಾಧ್ಯ ಆಗ್ತದೆ ಅಂತಂದ್ರೆ ನಾವು ಬೀಜದಿಂದ ಬೀಜಕ್ಕೆ ಸೂಕ್ತ ಅಂತರ ಬಿಟ್ಟಾಗ ಅಷ್ಟೇ ಸಾಧ್ಯ ಇದೆ. ಸೊ ಬೀಜದಿಂದ ಬೀಜಕ್ಕೆ ನಾವು ಎಷ್ಟು ಬಿಡಬೇಕು? ಕನಿಷ್ಠ ಒಂದು ಗೇಂದಷ್ಟು ಇಪ್ಪತ್ತು ಸೆಂಟಿಮೀಟರ್ ಅಥವಾ ಒಂದು ಫೂಟ್ನಷ್ಟಾದ್ರೂ ನಾವು ಏನಪ್ಪಾ ಅಂತಂದ್ರೆ ಅಂತರ ಬಿಡಬೇಕಾಗ್ತದೆ. ಇನ್ನು ಮಡ್ಡಿ ಜಮೀನು ಇತ್ತು ಅಂತಂದ್ರೆ ಹದಿನೈದರಿಂದ ಇಪ್ಪತ್ತು ಒಂದು ಗೇಂದಷ್ಟು ಬಿಟ್ಟರೆ ಸಾಕು. ಫಲವತ್ತಾದ ಭೂಮಿ ಇತ್ತು, ಕರಿ ಜಮೀನು ಇತ್ತು ಅಂತಂತಂದ್ರೆ, ಮಣ್ಣಿತ್ತು ಅಂತಂದ್ರೆ ಒಂದು ಫೂಟ್ ಆದ್ರೂ ನಾವು ಅಂತರ ಬಿಡಬೇಕು. ಅದರಿಂದ ಏನಾಗ್ತದೆ ಅಂತಂದ್ರೆ ಇದು ಸರಿಯಾಗಿ ಕವಲು ಒಡೆದು ಫಂಟೆ ಒಡೆದು ಹೆಚ್ಚಿನ ಇಳುವರಿ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಹೋದ ವರ್ಷ ಏನಾಯ್ತು ಅಂತಂದ್ರೆ ಬೀಜದಿಂದ ಬೀಜಕ್ಕೆ ಸರಿಯಾಗಿ ಅಂತರ ಬಿಡ್ಲಾರದಕ್ಕೆ ಮಳೆ ಹೆಚ್ಚಾಯಿತು, ಭೂಮಿಯಲ್ಲಿ ತೇವಾಂಶ ಜಾಸ್ತಿ ಆಯಿತು. ಅದಲ್ಲದೆ ಸತತ ಮೋಡ ಮುಸುಕಿದ ವಾತಾವರಣ ಇತ್ತು, ಮಳೆ ಇತ್ತು. ಹಿಂಗಾಗಿ ಅವೇನು ಸಸಿಗಳು ಬೆಳೆದಿದ್ದು ಸೂರ್ಯನ ಕಿರಣ ಸಲುವಾಗಿ ಹಂಗೆ ಎತ್ತರ ಎತ್ತರಕ್ಕೆ ಎತ್ತರಕ್ಕೆ ಬೆಳೆದು ಅವು ಒಂದು. ಆಮೇಲೆ ಹಂಗೆ ಬೆಳಿಬೇಕಾದ್ರೆ ಏನಾಯ್ತು, ಒಂದಕ್ಕೊಂದು ಕಾಂಪಿಟೇಷನ್ ಆಗಿ ಈ ಎಲೆಗಳು ಏನಪ್ಪಾ ಅಂತಂದ್ರೆ ಉದುರಿದು. ಎಷ್ಟು ಪ್ರಮಾಣದಲ್ಲಿ ಎಲೆ ಉದುರಿದ್ದು ಅಂತಂತಂದ್ರೆ ಒಂದು ಗಿಡದ ಒಂದು ಆಟನೆದಿಂದ ಹಿಡ್ಕೊಂಡು ಬಾರಾಣೆದಷ್ಟು ಏನಪ್ಪಾ ಅಂತಂದ್ರೆ ಎಲೆ ಉದುರಿ ಬಿಟ್ಟಿದ್ದು. ಯಾವಾಗ ಎಲೆ ಉದುರ್ತಾವ ಅವಾಗ ಏನಾಗ್ತದೆ ಅಂತಂದ್ರೆ ರೀ, ಈ ಸೂರ್ಯನ ಬೆಳಕುಗಳು ಎಲೆ ಮೇಲೆ ಬಿದ್ದು ನಾವು ವೈಜ್ಞಾನಿಕವಾಗಿ ಹೇಳ್ತೇವೆ, ದ್ವಿತೀಯ ಸಂಶ್ಲೇಷಣ ಕ್ರಿಯೆ ಆಗಲಾರದೆ, ಅದಕ್ಕೆ ಗಿಡಕ್ಕೆ ಆಹಾರ ಸಿಗಲಾರದೆ ಏನಪ್ಪಾ ಅಂತಂದ್ರೆ ಅದರದ್ದು ಬೆಳವಣಿಗೆ ಆಗೋದಿಲ್ಲ. ಇದರಿಂದ ಏನಾಗ್ತದೆ ಅಂತಂದ್ರೆ ಈ ಹೂವಾಡುವ ಹಂತ ಏನಿರ್ತದೆ ಅದು ಮುಂದಕ್ಕೆ ಹೋಗ್ತದೆ. ಅವಾಗ ನಾವೆಲ್ಲ ಏನ್ ಮಾಡ್ತೇವೆ, ನಾವು ಯಾವುದೇ ಒಂದು ಬಿತ್ತನೆ ಬೀಜ ಕೊಟ್ಟಿರ್ತೇವೆ, ಅದ್ರ ಮೇಲೆ ನೀವೆಲ್ಲ ಕಂಪ್ಲೇಂಟ್ ಮಾಡ್ತೀರಿ, ಏ ನೀವು ಕೊಟ್ಟಿದ್ದ ಬೀಜನ ಸರಿ ಇಲ್ರಿ, ಹೂವನ ಆಗ್ಲಿಲ್ರಿ. ಆದರೆ ಅದಕ್ಕೆ ವೈಜ್ಞಾನಿಕ ಕಾರಣ ಕಳಪೆ ಗುಣಮಟ್ಟದ ಬೀಜ ಅಲ್ವೇ ಅಲ್ಲ. ಅದು ಯಾಕೆ ಅಂತಂದ್ರೆ ನಾವು ಮಾಡ್ತಕ್ಕಂಥ ಬೇಸಾಯ ಪದ್ಧತಿ ಮತ್ತು ಈ ಹವಾಮಾನದಾಗ ಏನು ಒಂದು ವೈಪರೀತ್ಯ ಆಗ್ತವೆ, ನಮ್ಮ ಕಂಟ್ರೋಲ್ದಾಗ ಇರಂಗಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಈ ತೊಗರಿ ಹೂವಾಡ್ದು ಮುಂದೆ ಹೋಗ್ತದೆ, ಈ ರೀತಿ ಆಗ್ತವೆ. ಇನ್ನೂ ನಮ್ದು ನಶೀಬ್ ಸರಿ ಇರಲಿಲ್ಲ ಅಂತಂದ್ರೆ ಇದ್ದು ಏನು ಹೂವಾಗಿರ್ತವೆ ಅಂಥ ಟೈಮ್ದಲ್ಲಿನ ಅದು ಮಂಜಿಗೆ ಸಿಕ್ಕಾಕೊಂತಂತಂದ್ರೆ ಇನ್ನಷ್ಟು ಹೂವು ಏನಪ್ಪಾ ಅಂತಂದ್ರೆ ಉದುರಿ ಬಿಡ್ತವೆ. ಹೀಗಾಗಿ ದಯವಿಟ್ಟು ರೈತ ಬಾಂಧವರು ನೀವು ಬಿತ್ತಬೇಕಾದ್ರೆ ಬೀಜದಿಂದ ಬೀಜಕ್ಕೆ ದಯವಿಟ್ಟು ಕನಿಷ್ಠ ಒಂದು ಗೇಂದಷ್ಟಾದರೂ ಅಂತರ ಏನಪ್ಪಾ ಅಂತಂದ್ರೆ ಬಿಡಬೇಕಾಗ್ತದೆ. ಇನ್ನು ತೊಗರಿಗೆ ನಾವು ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಹಾಕಬೇಕು, ಯಾರಿಗೆ ಅನುಕೂಲ ಇದೆ ಅವರು ಈ ಬಿತ್ತಕ್ಕಿಂತ ಮುಂಚೆನೆ ಸಗಣಿ ಗೊಬ್ಬರ ಆಗಲಿ ಅಥವಾ ಎರೆಹುಳ ಗೊಬ್ಬರ ಆಗಲಿ ಉಪಯೋಗ ಮಾಡಿಕೊಳ್ರಿ. ಇನ್ನು ಬಿತ್ತುವ ಟೈಮ್ದಲ್ಲಿನೇ ಮಧ್ಯಮ ಮತ್ತು ಕಪ್ಪು ಜಮೀನಿತ್ತು, ಫಲವತ್ತಾದಿತ್ತು, ಹೆಚ್ಚು ತೇವಾಂಶ ಹಿಡಿದುಕೊಳ್ಳುವ ಕೆಪಾಸಿಟಿ ಇತ್ತಂತಂದ್ರೆ ಒಂದು ಎಕರೆಗೆ ಒಂದು ಬ್ಯಾಗ್ ಡಿ ಎ ಪಿ ಬೇಕಾಗ್ತದೆ. ಇನ್ನು ಮಡ್ಡಿ ಜಮೀನು ಎಲ್ಲಿ ತೇವಾಂಶ ಕಡಿಮೆ ಇರ್ತದೆ ಅಲ್ಲಿ ಮೂಲ ಗೊಬ್ಬರವಾಗಿ ಒಂದು ಎಕರೆಗೆ ಒಂದು ಅರ್ಧ ಬ್ಯಾಗ್ದಷ್ಟು ಡಿ ಎ ಪಿ ಏನಪ್ಪಾ ಅಂತಂದ್ರೆ ಸಾಕಾಗ್ತದೆ. ಮುಂದೆ ಅಂಥ ಜಮೀನಿಗೆ ತೇವಾಂಶ ಹೆಚ್ಚಾಯಿತು, ಅನುಕೂಲ ಆಯ್ತು ಅಂತಂದ್ರೆ ಇನ್ನೂ ಒಂದು ಅರ್ಧ ಬ್ಯಾಗ್ ಡಿ ಎ ಪಿ ಏನಪ್ಪಾ ಅಂತಂದ್ರೆ ನೀವು ಬಿತ್ತಿದ ಒಂದು ಮೂವತ್ತು ದಿವಸಗಳ ನಂತರ ಕೊಡಬಹುದು. ಇನ್ನು ಮಳೆ ಅನಿಶ್ಚಿತೆ ಇದೆ, ಹೇಳಲಿಕ್ಕೆ ಬರಂಗಿಲ್ಲ. ಒಮ್ಮೆಮ್ಮೆ ಬಿತ್ತಿದ ನಂತರ ಒಂದು ತಿಂಗಳು ಗ್ಯಾಪು ಆಗ್ಬೋದು, ಸತತವಾಗಿ ಮಳೆನೂ ಆಗ್ಬೋದು. ಅಂಥ ಟೈಮ್ದಲ್ಲಿ ಹೊಲದಲ್ಲಿ ಈ ಕಸ ಭಾಳ ಆಗ್ಬಿಡ್ತವೆ, ಹೊಲ ಎಲ್ಲ ಕಸಗಡಗ ಆಗ್ಬಿಡ್ತವೆ. ನಿಮಗೆ ಕಸ ತೆಗಿಯೋಕ್ಕೂ ಅನುಕೂಲ ಆಗಂಗಿಲ್ಲ, ಎಡಿ ಹೊಡಿಲಿಕ್ಕೂ ಅನುಕೂಲ ಆಗಂಗಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಈ ಕಳೆನಾಶಕಗಳ ಉಪಯೋಗಗಳನ್ನು ಸಹ ತಾವು ಮಾಡಬಹುದು. ಅಂದ್ರೆ ಬಿತ್ತು ಬಿತ್ತಿದ ಮರುದಿವಸ ಏನಪ್ಪಾ ಅಂತಂತಂದ್ರೆ ಸ್ಟಾಂಪ್ ಅಂತಕ್ಕಂಥ ಒಂದು ಕಳೆನಾಶಕ ಇದೆ, ಅದನ್ನು ಉಪಯೋಗ ನೀವು ಸಿಂಪಡಣೆ ಮಾಡಿದಿರಿ ಅಂತಂದ್ರೆ ಒಂದು ಶೇಕಡ ಇಪ್ಪತ್ತೈದು ಒಂದು ಚಾರಣೆ ಭಾಗದಷ್ಟು ನಾವು ಏನಪ್ಪಾ ಅಂತಂದ್ರೆ ಈ ಕಳೆಗಳನ್ನು ನಾವು ಅಲ್ಲೇ ಕಂಟ್ರೋಲ್ ಮಾಡಬಹುದು. ತದನಂತರ ನಾವೇನು ಎಡಿ ಹೊಡಿತೇವೆ ಅದರಿಂದ ಮತ್ತು ಮುಂಬರುವ ಎಲ್ಲ ಕಳೆಗಳನ್ನು ನಾವು ಏನಪ್ಪಾ ಅಂತಂದ್ರೆ ನಾಶ ಮಾಡಬಹುದು. ಇಲ್ಲ ನಮಗೆ ಫಸ್ಟಿಗೆನೆ ಸುರುವಿಗೆನೆ ಬಿತ್ತಿದ ಮೇಲೆ ಕಳೆನಾಶಕ ಸಿಂಪರಣೆ ಮಾಡಕ್ ಆಗಿಲ್ಲ ಅಂತಂತಂದ್ರೆ ಬಿತ್ತಿದ ಮೂವತ್ತು ದಿವಸ ಅಥವಾ ಬಿತ್ತಿದ ನಲವತ್ತೈದು ದಿವಸಗಳ ನಂತರ ಇನ್ನೊಂದು ಕಳೆನಾಶಕ ಇದೆ, ಇಮಾಜಾ ಥಾಪೈರ್ ಅಂತ, ಪರ್ಸೂಟ್ ಅಂತ ಹೇಳ್ತೀವಿ ನಾವು. ಕಂಪನಿ ಹೆಸರು ತಗೋಬಾರ್ದು, ಆದ್ರೂ ತಮಗೆ ಒಂದು ಗೊತ್ತಾಗ್ಲಿ ಅಂತ ಹೇಳ್ತೀವಿ. ಆ ಕಳೆನಾಶಕ ನೀವು ಉಪಯೋಗ ಮಾಡಿದಿರಿ ಅಂತಂದ್ರೆ ಇವು ಕಳೆಗಳು ಏನು ಹುಟ್ಟಿರ್ತವೆ ಅವೆಲ್ಲ ಏನಪ್ಪಾ ಅಂತಂದ್ರೆ ಸಾಯ್ತವೆ. ಈ ರೀತಿಯಾಗಿ ನಾವು ತೊಗರಿಯಲ್ಲಿ ಈ ಕಳೆಗಳ ಒಂದು ಹತೋಟಿ ಏನಪ್ಪಾ ಅಂತಂದ್ರೆ ಮಾಡಬೇಕು. ತದನಂತರ ಏನಾಗ್ತದೆ, ಒಂದು ಐವತ್ತು ದಿವಸ ಅಥವಾ ಅರವತ್ತು ದಿವಸ ತೊಗರಿ ಏನೋ ಒಂದು ಎರಡು ತಿಂಗಳಾಗ್ತದೆ, ಅದರ ಬೆಳವಣಿಗೆ ನೋಡಿಕೊಂಡು ನಾವು ಕುಡಿ ಚೂಟಬೇಕು ಅಂತ ಹೇಳ್ತೀವಿ. ಈ ಮಧ್ಯಮ ಆಳದ ಕಪ್ಪು ಭೂಮಿ ಅಥವಾ ಆಳದ ಕಪ್ಪು ಭೂಮಿ ಎಲ್ಲಿ ತೊಗರಿ ಚಲೋ ಬೆಳೆದಿರ್ತದೆ ಅಲ್ಲಿ ನೀವೇನಪ್ಪಾ ಅಂತಂದ್ರೆ ಎರಡು ತಿಂಗಳ ನಂತರ ಏನಪ್ಪಾ ಅಂತಂದ್ರೆ ಕುಡಿ ಚೂಟಬೇಕು. ಕುಡಿ ಯಾವ ರೀತಿಯಾಗಿ ಚೂಟಬೇಕು? ಈಗ ನೀವೇನು ಕೈಗಸ ಅದು ಮಾಡ್ತಿರ್ತೀರಿ ಅಂತ ಟೈಮ್ದಲ್ಲಿ ಕುಡುಗೋಲಿನಿಂದ ಏನಪ್ಪಾ ಅಂತಂದ್ರೆ ಅವು ತುದಿಗಳನ್ನ ಅಂದ್ರೆ ಚಂಡಿ ಏನಪ್ಪಾ ಅಂತಂದ್ರೆ ಕಟ್ ಮಾಡಬೇಕು. ಈಗಂತೂ ಸೋಲಾರ್ ಆಪರೇಟೆಡ್ ಸೌರ ಚಾಲಿತ ಈ ಒಂದು ಕುಡಿ ಕಟಾವು ಮಾಡ್ತಕ್ಕಂಥ ಒಂದು ಬಹಳ ಹ್ಯಾಂಡಿ ಏನಪ್ಪಾ ಅಂತಂದ್ರೆ ಇಕ್ವಿಪ್ಮೆಂಟ್ಸ್ ಬಂದವೆ, ಅದನ್ನು ಸಹ ತಾವು ಏನಪ್ಪಾ ಅಂತಂದ್ರೆ ಉಪಯೋಗ ಮಾಡಬೇಕು. ಇನ್ನು ಮಡ್ಡಿ ಜಮೀನದಲ್ಲಿ ಎಲ್ಲಿ ತೇವಾಂಶದ ಕೊರತೆ ಇರ್ತದೆ, ಎಲ್ಲಿ ತೊಗರಿ ಸರಿಯಾಗಿ ಬೆಳೆದಿರಂಗಿಲ್ಲ, ಕಡ್ಡಿ ಹಂಗೆ ಬೆಳೆದಿತ್ತು ಅಂತಂದ್ರೆ ಅಲ್ಲಿ ಕುಡಿ ಚೂಟ್ಲಿಕ್ಕೆ ಹೋಗಬೇಡ್ರಿ. ಆ ರೀತಿ ಮಾಡಿದರೆ ಮತ್ತೆ ಅದರದ ಬೆಳವಣಿಗೆ ಕುಂಠಿತ ಆಗೋ ಚಾನ್ಸ್ ಇರ್ತದೆ. ಯಾವುದೇ ನಾವು ಏನಪ್ಪಾ ಅಂದ್ರೆ ಆಪರೇಷನ್ ಮಾಡಬೇಕು ಬೆಳೆ ಒಳಗೆ ಅಂತಂತಂದ್ರೆ ದಯವಿಟ್ಟು ಈ ನಮ್ಮ ರೈತ ಸಂಪರ್ಕ ಕೇಂದ್ರ ಆಗಲಿ ಅಥವಾ ಕೃಷಿ ವಿಜ್ಞಾನ ಕೇಂದ್ರ ಆಗಲಿ ಅಲ್ಲಿ ವಿಜ್ಞಾನಿಗಳನ್ನ ಸಂಪರ್ಕ ಮಾಡ್ಕೊಂಡನೇ ಮಾಡ್ರಿ. ನಾವಿಲ್ಲಿ ಏನೋ ಟ್ರೈನಿಂಗ್ದಾಗ ಹೇಳಿರ್ತೀವಿ, ನೀವು ಅಲ್ಲಿ ಮಾಡಕ್ ಹೋಗಿರ್ತೀರಿ, ಮುಂದೆ ಯಾವಾಗೋ ಭೇಟಿ ಆದಾಗ ಏ ನೀವು ಹೇಳಿದ್ರಿ ನಾವು ಮಾಡಿದೀವ್ರಿ, ನಮಗೆ ನುಕ್ಸಾನ್ ಆಯಿತು ಅಂತಂತೀರಿ. ದಯವಿಟ್ಟು ಆ ರೀತಿ ಮಾಡಲಿಕ್ಕೆ ಹೋಗ್ಬೇಡ್ರಿ. ಇನ್ನು ಮುಂದೇನಪ್ಪಾ ಅಂತಂತಂದ್ರೆ ಹೂವಾಡುವ ಹಂತ ಬರ್ತದೆ. ಹೂವಾಡುವ ಹಂತ ಬಂದಾಗ ನಾವು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಿಂದ, ಕೃಷಿ ವಿಶ್ವವಿದ್ಯಾಲಯ ರಾಯಚೂರದಿಂದ ಪಲ್ಸ್ ಬೂಸ್ಟರ್, ಪಲ್ಸ್ ಮ್ಯಾಜಿಕ್ ಅಂತಕ್ಕಂಥ ಒಂದು ಟಾನಿಕ್ ಅನ್ನು ಬಿಡುಗಡೆ ಮಾಡಿದ್ದೀವಿ. ಇದನ್ನು ಏನಪ್ಪಾ ಅಂತಂದ್ರೆ ಸಿಂಪಡಣೆ ಮಾಡಬೇಕು. ಇದನ್ನ ಕನಿಷ್ಠ ಎರಡು ಸಾರಿ ಆದ್ರೂ ನೀವು ಸಿಂಪಡಣೆ ಮಾಡ್ರಿ. ಉಳಿದ ಮಾರ್ಕೆಟ್ನಾಗ ಯಾವ್ದು ಟಾನಿಕ್ ಅಂತ ಇರ್ತದೆ ಅದನ್ನು ದಯವಿಟ್ಟು ಸಿಂಪಡಣೆ ಮಾಡಲಿಕ್ಕೆ ಹೋಗಬೇಡ್ರಿ. ಅದ್ರಾಗ ಅವ್ರು ಏನು ಕಂಟೆಂಟ್ ಹಾಕಿರ್ತಾರೆ, ಏನು ಬಿಡ್ತಾರೆ ಗೊತ್ತಾಗಂಗಿಲ್ಲ. ನೀವು ಸಿಂಪಡಣೆ ಮಾಡ್ತೀರಿ, ಅಂತ ಟೈಮ್ದಾಗ ಏನಾದರೂ ತೇವಾಂಶ ಕೊರತೆ ಆಯಿತು, ಮಂಜು ಇತ್ತು, ಹೂ ಉದುರಿದು ಅಂತಂದ್ರೆ ನೀವು ಆ ಟಾನಿಕ್ ಮೇಲೆ ಏನಪ್ಪಾ ಅಂತಂದ್ರೆ ಕಂಪ್ಲೇಂಟ್ ಮಾಡ್ತೀರಿ. ಆದರೆ ನಾವು ಅಧಿಕೃತವಾಗಿ ಏನು ಶಿಫಾರಸು ಮಾಡೇವಿ, ಪಲ್ಸ್ ಮ್ಯಾಜಿಕ್ ಆಗಲಿ ಪಲ್ಸ್ ಬೂಸ್ಟರ್ ಆಗಲಿ, ಇದನ್ನು ನೀವು ಸಿಂಪಡಣೆ ಮಾಡಬೇಕು. ಇನ್ನು ಪಲ್ಸ್ ಬೂಸ್ಟರ್ ಏನಿದೆ, ಪ್ರತಿ ಲೀಟರ್ ನೀರಿಗೆ ಇಪ್ಪತ್ತು ಗ್ರಾಮದಷ್ಟು ಹಾಕಬೇಕು. ಪಲ್ಸ್ ಮ್ಯಾಜಿಕ್ ಪ್ರತಿ ಲೀಟರ್ ನೀರಿಗೆ ಹತ್ತು ಗ್ರಾಮದಷ್ಟು ಹಾಕಿ ಇದನ್ನೇನಪ್ಪಾ ಅಂತಂದ್ರೆ ಸಿಂಪರಣೆ ಮಾಡಬೇಕು. ತೊಗರಿಯಲ್ಲಿ ಇತ್ತಿತ್ತಲಾಗಿ ಏನಾಗಿದೆ ಅಂತಂದ್ರೆ ಯಾಂತ್ರೀಕೃತ ಕೃಷಿ ಮಾಡ್ತಾ ಇದ್ದೀವಿ, ಫಾರ್ಮ್ ಮೆಕನೈಸೇಷನ್. ಬಿತ್ತೋದ್ರಿಂದ ಹಿಡ್ಕೊಂಡು ಕಟಾವು ತನಕ ಏನಪ್ಪಾ ಅಂದ್ರೆ ಪ್ರತಿಯೊಂದು ಯಂತ್ರದ ಮುಖಾಂತರ ಮಾಡ್ತಾ ಇದ್ದೇವೆ. ಹೀಗಾಗಿ ತೊಗರಿ ನಮಗೆ ಈ ಒಂದು ಹೆಚ್ಚು ಲಾಭದಾಯಕ ಬೆಳೆ ಆಗ್ತಾ ಇದೆ. ಆದರೆ ತೊಗರಿ ಲಾಭದಾಯಕ ಬೆಳೆ ಆಗ್ತಿದೆ ಅಂತಂದ್ರೆ ದಯವಿಟ್ಟು ಪ್ರತಿ ವರ್ಷ ತೊಗರಿ ತೊಗರಿ ತೊಗರಿನೇ ಬೆಳಿಲಿಕ್ಕೆ ಹೋಗಬೇಡ್ರಿ. ಅದರಿಂದ ಏನಾಗ್ತದೆ ಅಂತಂದ್ರೆ ಈ ನೆಟೆ ಬರ್ತಕ್ಕಂಥ ರೋಗ ಇರ್ಬೋದು ಅಥವಾ ಇತರೆ ರೋಗ ಇರ್ಬೋದು, ಅವತರ ಅಂಶ ಅಲ್ಲೇ ಜಮೀನ್ದಾಗೆ ಇರ್ತವೆ. ಮತ್ತು ನೀವು ಮರು ವರ್ಷ ತೊಗರಿ ಹಾಕಿದಾಗ ಅವು ಮತ್ತೆ ಆ ತೊಗರಿಗೆ ಅಟ್ಯಾಕ್ ಮಾಡ್ತವೆ. ಇಲ್ಲ ಹುಳದ ಬಾಧೆನ ಈಗ ನಮ್ಮ ಕರ್ಬಂಟ್ನಾಳ್ ಅವರು ಅವ್ರಿದ್ದಾರೆ, ಅವ್ರು ಹೇಳ್ತಾರೆ ನಿಮಗೆ. ಹೀಗಾಗಿ ಯಾವತ್ತೂ ಸಾಧ್ಯ ಆದಷ್ಟು ಕಾಲ್ಗೈ ಮಾಡ್ರಿ. ಕಾಲ್ಗೈ ಮಾಡ್ಲಿಕ್ಕೆ ಎಲ್ಲಕ್ಕಿಂತ ಬೆಸ್ಟ್ ಅಂತಂದ್ರೆ ಜೋಳ. ಒಂದ್ ವರ್ಷ ತೊಗರಿ, ಒಂದ್ ವರ್ಷ ಹಿಂಗಾರಿ ಜೋಳ. ಈ ಗುಲ್ಬರ್ಗಾ ಜಿಲ್ಲೆ ಸೇಡಂ ಮತ್ತು ಚಿತ್ತಾಪುರದಲ್ಲಿ ಮೊದಲ ರೈತ ಬಾಂಧವರು ಯಾವಾಗಲೂ ಅವರು ಒಂದ್ ವರ್ಷ ತೊಗರಿ ಬೆಳೆದ್ರೆ ಮರುದಿವಸ ಹಿಂಗ ಮರು ವರ್ಷ ಹಿಂಗಾರಿ ಜೋಳದಿಂದನೇ ಕಾಲ್ಗೈ ಮಾಡ್ತಾ ಇದ್ರು. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ ತೊಗರಿನೂ ಚಲೋ ಬರ್ತದೆ, ಆ ಜಮೀನದಲ್ಲಿ ರೋಗ ಕೀಟದ ಬಾಧೆಗಳು ಏನಪ್ಪಾ ಅಂತಂದ್ರೆ ಕಡಿಮೆ ಆಗ್ತವೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಮೂರು ಲಕ್ಷ ಹೆಕ್ಟೇರ್ ನಾವು ಜೋಳ ಬೆಳೀತಿದ್ದೀವಿ. ಇವತ್ತೇನಾಗಿದೆ ಅಂದ್ರೆ ಬರೀ ಇಪ್ಪತ್ತು ಸಾವಿರ ಹೆಕ್ಟೇರ್ಗೆ ಬಂದಿದ್ದೀವಿ. ಬಿಜಾಪುರ ಜೋಳದ ಜಿಲ್ಲೆ ಹೋಗಿ ಅದು ಒಂದು ತೊಗರಿ ಜಿಲ್ಲೆ ಆಗ್ತಾ ಇದೆ. ಯಾರಿಗೆ ಎಷ್ಟು ಸಾಧ್ಯ ಇದೆ ಅಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರ ಇದ್ದೀರಿ, ಐದು ಎಕರೆ ಹತ್ತು ಎಕರೆ ಹದಿನೈದು ಎಕರೆ ಇತ್ತಂತಂದ್ರೆ ಒಂದು ಅರ್ಧ ಭಾಗ ಆದ್ರೂ ನೀವು ಕಾಲ್ಗಾಯಿ ಮಾಡ್ರಿ. ಇನ್ನು ಒಂದ್ ಎಕರೆ ಎರಡು ಎಕರೆ ಮೂರು ಎಕರೆ ಇದ್ದವ್ರನ್ನ ಹೇಳಲಿಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಯಾವುದೇ ರೈತರಿಗಾದ್ರೂ ಕೃಷಿ ಲಾಭದಾಯ ಆಗಬೇಕು, ನಮ್ಗೆ ಹೆಚ್ಚು ಅದು ಲಾಭ ಬರಬೇಕು ಅಂತ ನಾವು ಬೇಸಾಯ ಮಾಡ್ತಿದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ತೊಗರಿ ಬಿತ್ತಬೇಕಾದ್ರೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಅದ್ರ ಜೊತೆ ಮುಂಗಾರಿ ಜೋಳ ಅಥವಾ ಪುಂಡಿ, ಅಲಸಂದಿ ಇಂಥ ಬೆಳೆಗಳನ್ನು ಏನಪ್ಪಾ ಅಂತಂದ್ರೆ ಸಿಡಿಗಾಳಾಗಿ ಹಾಕ್ರಿ. ಪುಂಡಿ, ಮುಂಗಾರಿ ಜೋಳ ಇದನ್ನ ನೀವು ಸಿಡಿಗಾಳಾಗಿ ಹಾಕಿದ್ರಿ ಅಂತಂದ್ರೆ ಅವು ಜಮೀನದಲ್ಲಿ ಇವೇನು ರೋಗ ಬರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಇರ್ತವೆ, ಅವುಗಳನ್ನೆಲ್ಲ ಏನಪ್ಪಾ ಅಂತಂದ್ರೆ ನಾಶ ಮಾಡ್ತವೆ. ಆಮೇಲೆ ಅದರಿಂದ ಏನು ಆದಾಯ ಬರ್ತದೆ ಅದೇ ನಿಮಗೆ ಮನಿ ಪೂರ್ತಕರೆ ಒಂದಿಷ್ಟು ಬೇಳೆ ಕಾಳಾಗ್ತವೆ, ಜೋಳ ಆಗ್ತವೆ, ಪುಂಡಿ ಆಗ್ತದೆ. ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಉಪಯೋಗಕ್ಕೆ ಬರ್ತದೆ. ಇನ್ನು ಬೇಸಾಯ ಕ್ರಮ ತೊಗರಿ ಏನಾದರೂ ಪ್ರಶ್ನೆ ಇದ್ರೆ ಕೇಳ್ರಿ, ನಾ ಹೇಳ್ತೀನಿ. ಮುಂದೆ ನಮ್ಮ ಮತ್ತೆ ವಿಜ್ಞಾನಿಗಳಿದ್ದಾರೆ, ಅವ್ರು ಮಾತಾಡ್ತಾರೆ ಸರ್. ಸರ್.